ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಡೈಲಿ ಇದೊಂದನ್ನು ಹೇಳಿ ಹೇಳಿ ನಿಮಗೂ ಬೋರಿಂಗ್ ಆಗಿಬಿಟ್ಟಿದೆ ಅಂತ ನನಗೂ ಗೊತ್ತಾಗುತ್ತೆ. ಏನೂ ಮಾಡೋಕ್ಕಾಗಲ್ಲ ಇವಾಗ. Daily life vlog, daily life vlog, daily life ವ್ಲಾಗೇ ಆಗಿಬಿಟ್ಟಿದೆ. ಸ್ಪೆಷಲ್ ಮಾಡೋದಕ್ಕೆ ಟೈಮು ಸಿಗ್ತಾಯಿಲ್ಲ. ಫಸ್ಟ್ ಆಫ್ ಆಲ್ ನನಗಿರೋ ಡೌಟು, ಯಾರು ಈ ವ್ಲಾಗ್ಸ್ನ ನೋಡ್ತಾರೆ ಅನ್ನೋದು. ಅಂದರೆ ನಾನು ಹೇಳಿದ್ನಲ್ಲ, ಡೈಲಿ ನಿಮಗೆ ನೋಡಿ ನೋಡಿ ಬೋರ್ ಆಗುತ್ತೆ ಅಂತ. ಬೋರ್ ಆಗೋಕ್ಕೆ ಈ ವ್ಲಾಗ್ನ ಯಾರು ನೋಡ್ತಾ ಇಲ್ಲ ಫಸ್ಟ್ ಆಫ್ ಆಲು. ಅಂದರೆ ಒಂದು ಬರ್ತಾಯಿದೆ, ಒಂದು 23 ವ್ಯೂಸ್ ಆ ಥರ ಎಲ್ಲ ಬರ್ತಾಯಿದೆ. ಪ್ರಾಪರಾಗಿ ಏನು ಆ ಥರ 100 ವ್ಯೂಸ್ ಎಲ್ಲ ಬರ್ತಾನೆ ಇಲ್ಲ. ಮಿನಿಮಮ್ 100 ಆದರೂ ಬರಬೇಕು ಗುರು, ಅದು ಬರ್ತದೆ. ನಾನೇ ನೋಡಿದ್ರೆ ಒಬ್ಬ ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟಿದ್ದಾನೆ, ಯಾರಂತ ಗೊತ್ತಾಗ್ತಿಲ್ಲ ಅದು. ನಿಜ 149 ಆಗ್ಬಿಟ್ಟೈತೆ. ನಾನು ನೋಡಿದ್ರೆ ಡೈಲಿ ಒಂದೊಂದು ಸಬ್ಸ್ಕ್ರೈಬರ್ಸ್ ಆದರೂ ಜಾಸ್ತಿ ಆಗ್ತಿದ್ದಾರೆ ಅಂತ ನೋಡಿದ್ರೆ ಎಲ್ಲ ಕಮ್ಮಿ ಆಗ್ತಾಯಿದ್ದಾರೆ. ಲಡ್ಡು ಮುತ್ಯ. ಸೊ ಬನ್ನಿ ಡೈರೆಕ್ಟಾಗಿ ಹೋಗೋಣ ಆಫೀಸ್. ಹೊರಗಡೆ ವ್ಲಾಗು ಮಾಡೋಕ್ಕಾಗಲ್ಲ, ಹಿಂಗೆ ಡೈಲಿ ಮಾತಾಡ್ಕೊಂಡೇ ಆಗ್ಬಿಡ್ತೀನಿ ನಾನು. ಹೆಲಿಕಾಪ್ಟರ್ ಕಾಣಿಸ್ತಿದ್ಯಾ? ಹೆಲಿಕಾಪ್ಟರ್ ಗೈಸ್, ನೋಡಿ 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 ನೋಡಿ. ಕಂಟೆಂಟ್ಗೆ ಇದೆಲ್ಲ ತೋರಿಸ್ಬೇಕಾಗತ್ತೆ. ಹೋಗೇ ಬಿಟ್ಟ. ಹೋಯ್ತವನು ಹೋಯ್ತವನು, ಇಲ್ಲ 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 ಇಲ್ಲ. ಹಾಂ, ಮೊಗೆ ಏನೂ ಕಾಣಿಸ್ತಾನೆ ಇದೆ. ನಮಗೆಲ್ಲ ಇದು ಕ್ರೇಜು, ಬೆಂಗಳೂರವ್ರಿಗೆ ಇದೆಲ್ಲ ಕ್ರೇಜ್ ಇಲ್ಲ ಬಿಡಿ, ಡೈಲಿ ಅವ್ರಿಗೆಲ್ಲ ಅಭ್ಯಾಸ. ಕಾರ್ ಏರಿಯಾ ಅಂದರೆ ಇದೆ ಯಾವುದಪ್ಪ ಇದು ಅಂತ ಕಾರ್ ನೇಮ್ ಮರ್ತೋಗಿದ್ದೀನಲ್ಲ. ರೆಡಿ ಆಯಿತು ಗೈಸ್, ನನ್ನ ಫೋನ್ ಏನೋ ಆಗ್ಬಿಟ್ಟಿತ್ತು. ಇವಾಗ ಒಯ್ತಾ ಇದ್ದೀವಿ ಹಂಗೆ. ಇವತ್ತು ಯಾರು ಇರಲ್ಲ, ಎಲ್ಲರಿಗೂ ವೀಕ್ ಆಫ್ ಇರುತ್ತೆ. ಸಾಟರ್ಡೆ ಸಂಡೇ ನಮಗೆ ಮಾತ್ರ ಇರುತ್ತೆ ಇದು ಆಫೀಸ್. ಲಕ್ಷ್ಮಪ್ಪ ಚೆಲ್ಬಿಡು, ಬೇಗ ಹೋಗೋಣ, ಸುಮ್ಮನೆ ಕುಡಿದು ಟೈಮ್ ವೇಸ್ಟ್ ಮಾಡಬೇಡ. ಸೈಫ್ ನೋಡಿ PUBG ಆಟ ಆಡ್ತಾ ಇರ್ತಾನೆ ಯಾವಾಗ ನೋಡಿದ್ರು.
Winner winner chicken.
full So guys, ಬೆಳಿಗ್ಗೆ ವಿಡಿಯೋ ಮಾಡಿದ್ದೆ, ಅಲ್ಲಿಂದ ಮಾಡಲೇ ಇಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ, ಸುಮ್ಮನೆ ನಾನು ವ್ಲಾಗ್ನ ಇನ್ನೇನು ಎಳೆಯೋದಕ್ಕಿಂತ ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ನಾಳೆ ಮತ್ತೆ ಇನ್ನೂ ಯಾರು ಸಬ್ಸ್ಕ್ರೈಬರ್ಸ್ ಬರ್ತಾರೆ.
ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ. ಹೋಗ್ತಾರೆ ನಾಳೆ ಇನ್ನೂ ಎರಡು ಸಬ್ಸ್ಕ್ರೈಬರು ಮೈನಸ್ ಆಗಿಬಿಡ್ತಾರೆ. Bye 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 bye.
Vote ಬತ್ತೀಯಾ? ಟಾಟಾ. ಅಪ್ಪ, ಅವನೆಲ್ಲೋ ನೋಡ್ದಂಗೆ.